ಗರಿಗೆದರಿದ ಬೆಣ್ಣೆ ನಗರಿಯ ರಾಜಕೀಯ, ಈ ಬಾರಿ ಯಾರ ಯಾರ ನಡುವೆ ಫೈಟ್? ಕರ್ನಾಟಕದ ಹೃದಯ ಭಾಗದಲ್ಲಿರುವ ದಾವಣಗೆರೆಯಲ್ಲಿ ಲೋಕಸಭಾ ಚುನಾವಣೆ ಚಟುವಟಿಕೆಗಳು ಗರಿಗೆದರಿವೆ. ರಾಜಕೀಯದಲ್ಲಿ ಸಮತೋಲನವನ್ನ ಕಾಯ್ದುಕೊಂಡಿರುವ ಜಿಲ್ಲೆಯಲ್ಲಿ ಬಿಜೆಪಿ, ಕಾಂಗ್ರೆಸ್ ಹಾಗೂ ಜೆಡಿಎಸ್ ಮಿಶ್ರಣದ ಇತಿಹಾಸವಿದೆ. ಮೂರು ಪಕ್ಷಗಳಿಂದ ಘಟಾನುಘಟಿ ನಾಯಕರನ್ನ ರಾಜ್ಯ ಹಾಗೂ ರಾಷ್ಟ್ರ ರಾಜಕಾರಣಕ್ಕೆ ಕೊಡುಗೆಯಾಗಿ ಕೊಟ್ಟಿರುವ ಜಿಲ್ಲೆಯಲ್ಲಿ ಲೋಕಸಭೆ ಚುನಾವಣೆಯೆಂದು ಬಂದ್ರೆ ಸದ್ಯ ಬಿಜೆಪಿಯದ್ದೇ ಕಾರುಬಾರು. ಹಾಗಿದ್ರೆ ಮುಂಬರುವ ಲೋಕಸಭೆ ಚುನಾವಣೆಗೆ ಬೆಣ್ಣೆನಗರಿ ದಾವಣಗೆರೆ ಯಾವ ರೀತಿಯ ಸಿದ್ಧತೆಯನ್ನ ನಡೆಸ್ತಾ ಇದೆ? ಯಾರೆಲ್ಲ ಆಕಾಂಕ್ಷಿಗಳು ಟಿಕೆಟ್ ರೇಸ್ನಲ್ಲಿದ್ದಾರೆ? ಹಾಲಿ ಸಂಸದರ ನಡೆಯೇನು? ಕಾಂಗ್ರೆಸ್ ಪೈಪೋಟಿ ಹೇಗಿದೆ? ಈ ಕುರಿತು ನಾವು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. 2 ದಶಕಗಳಿಂದ ಕಮಲದ್ದೇ ಕಾರುಬಾರು, ಕುಟುಂಬ ರಾಜಕಾರಣಕ್ಕೆ ಬೀಳುತ್ತಾ ಬ್ರೇಕ್? ಈ ಇಬ್ಬರಲ್ಲಿ ಟಿಕೆಟ್ ಯಾರಿಗೆ? ಸಿದ್ದೇಶ್ವರ ವರ್ಸಸ್ ರೇಣುಕಾಚಾರ್ಯ. ಬಟ್ಟೆ ಹಾಗೂ ಹತ್ತಿಗಿರಣಗಳಿಗೆ ಫೇಮಸ್ ಆಗಿರುವ ದಾವಣಗೆರೆಯು ಕರ್ನಾಟಕದ ಮಧ್ಯಭಾಗದಲ್ಲಿದ್ದು ಉತ್ತರ ಕರ್ನಾಟಕಕ್ಕೂ ಮತ್ತು ದಕ್ಷಿಣ ಕರ್ನಾಟಕಕ್ಕೂ ಸಂಪರ್ಕ ಕಲ್ಪಿಸುವ ಕೇಂದ್ರ ಸ್ಥಾನ. ಒಟ್ಟು 7 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರುವ ಜಿಲ್ಲೆಯಲ್ಲಿ ಸದ್ಯ ಜಿಎಂ ಸಿದ್ದೇಶ್ವರ್ ಸಂಸದರಾಗಿದ್ದಾರೆ. ಈ ಕ್ಷೇತ್ರದ ಲೋಕಸಭಾ ಇತಿಹಾಸವನ್ನು ನೋಡಿದ್ರೆ 1977ರಲ್ಲಿ ಮೊದಲ ಬಾರಿಗೆ ಕಾಂಗ್ರೆಸ್ನ ಕೊಂಡಜ್ಜಿ ಬಸಪ್ಪ ಗೆಲುವು ದಾಖಲಿಸಿದ್ರು. ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 12 ಬಾರಿ ಚುನಾವಣೆ ನಡೆದಿದ್ದು 6 ಬಾರಿ ಕಾಂಗ್ರೆಸ್, 6 ಬಾರಿ ಬಿಜೆಪಿ ಗೆದ್ದಿದೆ. ಸದ್ಯ ಈ ಕ್ಷೇತ್ರದಲ್ಲಿ ಬಿಜೆಪಿ ಸಂಸದರು ಅಧಿಕಾರ ನಡೆಸ್ತಾ ಇದ್ದು 2024ರ ಲೋಕಸಭೆ ಚುನಾವಣೆಯಲ್ಲೂ ಬಿಜೆಪಿ ಅಧಿಕಾರ ಸ್ಥಾಪಿಸಲು ತಯಾರಿ ನಡೆಸ್ತಾ ಇದೆ. ಆದರೆ ಈ ಬಾರಿ ಜಿಎಂ ಸಿದ್ದೇಶ್ವರ್ ಅವರಿಗೆ ಪಕ್ಷ ಟಿಕೆಟ್ ನೀಡುವುದು ಅನುಮಾನ ಎಂಬ ಮಾತುಗಳು ಕೇಳಿ ಬರ್ತಾ ಇವೆ. ಆದರೂ ಕೂಡ ಜಿಎಂ ಸಿದ್ದೇಶ್ವರ್ ಮುಂಬರುವ ಎಂಪಿ ಎಲೆಕ್ಷನ್ಗೆ ತಯಾರಿ ಆರಂಭಿಸಿದ್ದಾರೆ. ಸದ್ಯ ಈ ಕ್ಷೇತ್ರದಲ್ಲಿ ಮತ್ತೊಬ್ಬ ಟಿಕೆಟ್ ಆಕಾಂಕ್ಷಿ ಅಂದ್ರೆ ಅದು ಎಂಪಿ ರೇಣುಕಾಚಾರ್ಯ. ಹೊನ್ನಾಳಿ ವಿಧಾನಸಭಾ ಚುನಾವಣೆಯಲ್ಲಿ ಸೋತ ನಂತರ ರೇಣುಕಾಚಾರ್ಯ ಅವರು ಎಂಪಿ ಸೀಟ್ಗೆ ಗಾಳ ಹಾಕ್ತಾ ಬಂದಿದ್ದಾರೆ. ಬಿಎಸ್ವೈ ಬಣದಲ್ಲಿ ಗುರುತಿಸಿಕೊಂಡಿರುವ ಎಂಪಿಆರ್ ಪ್ರಬಲ ಟಿಕೆಟ್ ಆಕಾಂಕ್ಷಿ. ಸದ್ಯ ಇಬ್ಬರ ನಡುವೆ ಬಿಜೆಪಿಯಲ್ಲಿ ಟಿಕೆಟ್ ಪೈಪೋಟಿ ಶುರುವಾಗಿದ್ದು ಇಬ್ಬರು ಶಕ್ತಿ ಪ್ರದರ್ಶನ ಮಾಡ್ತಿದ್ದಾರೆ. ಎಂಪಿ ರೇಣುಕಾಚಾರ್ಯ, ಮಾಜಿ ಸಚಿವ ಎಸ್ಎ ರವೀಂದ್ರನಾಥ, ಲೋಕಿಕೆರೆ ನಾಗರಾಜ್ ಮುಂತಾದ ನಾಯಕರ ನೇತೃತ್ವದಲ್ಲಿ 500ಕ್ಕೂ ಹೆಚ್ಚು ಕಾರ್ಯಕರ್ತರು ಬೆಂಗಳೂರಿಗೆ ಬಂದು ಶಕ್ತಿ ಪ್ರದರ್ಶನವನ್ನ ಮಾಡಿ ತಾವು ನಡೆಸಿರುವ ಸಮೀಕ್ಷೆಯ ವರದಿಯ ಜೊತೆಗೆ ರಾಜ್ಯ ನಾಯಕರನ್ನ ಭೇಟಿ ಮಾಡಿದ್ದ ರೇಣುಕಾಚಾರ್ಯ ಬಣ ಟಿಕೆಟ್ಗಾಗಿ ಅರ್ಜಿ ಸಲ್ಲಿಕೆ ಮಾಡಿತು. ಇನ್ನೊಂದು ಕಡೆ ದಾವಣಗೆರೆಯಲ್ಲಿ ಸಿದ್ದೇಶ್ವರ ಬೆಂಬಲಿಗರ ಬೃಹತ್ ಸಭೆ ಜಿಎಂಐಟಿಯಲ್ಲಿ ನಡೆದಿದೆ. ಅಲ್ಲಿ ಸಿದ್ದೇಶ್ವರ್ ಅವರಿಗೆ ಟಿಕೆಟ್ ನೀಡುವಂತೆ ಒತ್ತಾಯಿಸಲಾಗಿದೆ. ಆ ಮೂಲಕ ಎರಡೂ ತಂಡಗಳು ಸಾರ್ವಜನಿಕವಾಗಿ ಟಿಕೆಟ್ ಫೈಟ್ ಆರಂಭಿಸಿದಂತಾಗಿದೆ. ಹರಿಹರದ ಶಾಸಕರು ಸೇರಿದಂತೆ ಆ ಭಾಗದ ಮುಖಂಡರ ದಂಡೆ ಸಿದ್ದೇಶ್ವರ್ ಪರವಾಗಿ ಬ್ಯಾಟ್ ಬೀಸಿದ್ದು ಬೆಣ್ಣೆ ನಗರಿಯಲ್ಲಿ ಲೋಕಕಣದ ಕಾವು ಜೋರಾಗಿದೆ. ಈ ಬಾರಿಯಾದರೂ ಒಲಿಯಲಿದೆಯಾ ಕಾಂಗ್ರೆಸ್ಗೆ ಗೆಲುವು? 25 ವರ್ಷಗಳಿಂದ ಖಾತೆ ತೆರೆಯದ ಕೈಕಲಿಗಳು.
ಈ ಬಾರಿ ಯಾರ ಸ್ಪರ್ಧೆ? ದಾವಣಗೆರೆಯಲ್ಲಿ ಕಾಂಗ್ರೆಸ್ ಸ್ಥಿತಿ ಬಗ್ಗೆ ನೋಡೋದಾದ್ರೆ, ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಿರುವ ಬಲಿಷ್ಠ ನಾಯಕರಾಗಿರುವಂತಹ ಶಾಮನೂರು ಶಿವಶಂಕರಪ್ಪನವರು ಹಾಗೂ ಅವರ ಮಗ ಹಣಬಲ ಜನಬಲ ಇದ್ರೂ ಕೂಡ ಅದ್ಯಾಕೋ ಏನೋ ಲೋಕಸಭೆಯಲ್ಲಿ ಮಾತ್ರ ಖಾತೆ ತೆರೆಯೋದ್ರಲ್ಲಿ ವಿಫಲರಾಗಿದ್ದಾರೆ. ಸದ್ಯ ಜಿಲ್ಲೆಯಲ್ಲಿ 7 ವಿಧಾನಸಭಾ ಕ್ಷೇತ್ರಗಳಿದ್ದು 6ರಲ್ಲಿ ಕಾಂಗ್ರೆಸ್ನ ಶಾಸಕರು ಅಧಿಕಾರ ನಡೆಸ್ತಾ ಇದ್ದು, ಈ ಬಾರಿಯ ಲೋಕಸಮರದಲ್ಲಿ ಇವರ ಪ್ರಭಾವ ಏನಾದರೂ ನಡೆಯಲಿದೆಯಾ ಅಂತ ಕಾದು ನೋಡಬೇಕಿದೆ. ಇನ್ನು ಟಿಕೆಟ್ ವಿಚಾರಕ್ಕೆ ಬಂದ್ರೆ, ಈ ಕ್ಷೇತ್ರದಲ್ಲಿ SS Mallikarjuna ಅಂತವರಿಗೇನೆ ಸೋಲಾಗಿದ್ದು, ಬಿಜೆಪಿಗೆ ಪ್ರಬಲ ಪ್ರತಿಸ್ಪರ್ಧಿ ಕೊಡುವಂತ ಅಭ್ಯರ್ಥಿ ಯಾರೂ ಕಾಣಿಸ್ತಾ ಇಲ್ಲ. ಆದ್ರೆ ಕಾಂಗ್ರೆಸ್ನಲ್ಲಿ ಸಚಿವ SS Mallikarjuna ಪತ್ನಿ Prabha Mallikarjun, Insight IAS coaching ಸೆಂಟರ್ನ ಸಂಸ್ಥಾಪಕ ವಿನಯ್ ಕುಮಾರ್ ಹೆಸರು ಹೆಚ್ಚು ಪ್ರಚಲಿತದಲ್ಲಿದ್ರೆ, ಕಾಂಗ್ರೆಸ್ನ ಯುವ ನಾಯಕ ನಿಖಿಲ್ ಕೊಂಡಜ್ಜಿ ಹೆಸರು ಕೂಡ ತೆರೆಮರೆಯಲ್ಲಿ ಓಡಾಡ್ತಾ ಇದೆ. ಮೂಲತಃ ಸಂಘ ಪರಿವಾರದೊಂದಿಗೆ ಗುರುತಿಸಿಕೊಂಡ ನಿವೃತ್ತ ಸರ್ಕಾರಿ ಅಧಿಕಾರಿ KB Kotresh ಈಗ ಅಖಾಡಕ್ಕೆ ಇಳಿದಿದ್ದು, ತಾನು ಕೂಡ ಪ್ರಬಲ ಆಕಾಂಕ್ಷಿ ಅಂತ ಘೋಷಿಸಿದ್ದಾರೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ ಯಾರು ಅಖಾಡಕ್ಕೆ ಇಳಿಯಲಿದ್ದಾರೆ ಎಂಬುದು ಸದ್ಯದ ಮಟ್ಟಿಗೆ ಖಚಿತವಾಗಿ ಹೇಳೋದಕ್ಕೆ ಸಾಧ್ಯವಿಲ್ಲ. ಬೆಣ್ಣೆ ನಗರಿಯಲ್ಲಿ ತೆನೆ ಹೊರದ ಮಹಿಳೆ, ಕೈ ಕಮಲದ ನಡುವೆ ನೇರ ಕಾಳಗ. ದಾವಣಗೆರೆ ಜಿಲ್ಲೆಯಲ್ಲಿ ಜೆಡಿಎಸ್ ಒಂದ್ ಕಾಲದಲ್ಲಿ ಹೊಂದಿದ್ದಂತಹ ಪ್ರಭಾವ ಪ್ರಸ್ತುತ ಇಲ್ಲದಿರುವುದು ಕೈ ಮತ್ತು ಕಮಲದ ನಡುವೆ ನೇರ ಸ್ಪರ್ಧೆ ಆಗಿದೆ. ಬಿಜೆಪಿ ಜೆಡಿಎಸ್ ಮೈತ್ರಿ ಮಾಡಿಕೊಂಡಿರೋದ್ರಿಂದ ಕಮಲಕ್ಕೆ ಪ್ಲಸ್ ಆಗಬಹುದು. ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಗ್ಯಾರಂಟಿಗಳನ್ನ ಮುಂದಿಟ್ಟು ಚುನಾವಣೆ ಗೆದ್ದಿದ್ದ ಕಾಂಗ್ರೆಸ್ಗೆ ಲೋಕಸಭಾ ಚುನಾವಣೆಯಲ್ಲಿ ವರವಾಗಲಿದೆಯಾ ಎಂಬುದಕ್ಕೆ ಫಲಿತಾಂಶವೇ ಉತ್ತರ ನೀಡಲಿದೆ. ಒಂದ್ ವೇಳೆ ಬಿಜೆಪಿಯಲ್ಲಿ ಬಣಜಗಳ ನಿಂತು ಒಗ್ಗಟ್ಟಿನಿಂದ ಪಕ್ಷ ಮುಖ್ಯ ಅಂತ ಚುನಾವಣೆ ಎದುರಿಸಿದ್ರೆ ಕಮಲಕ್ಕೆ ವರವಾಗಲಿದೆ. ಒಟ್ಟಿನಲ್ಲಿ ಈ ಬಾರಿ ಬೆಣ್ಣೆ ನಗರಿಯ ಮಂದಿ ಯಾರಿಗೆ ತಮ್ಮ ಅಮೂಲ್ಯ ಮತವನ್ನ ನೀಡಬೇಕು ಅಂತ ಗೊಂದಲದಲ್ಲಿ ಇರೋದಂತೂ ಸುಳ್ಳಲ್ಲ. ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಲಡಾಯಿ ರಂಗೇರೋದ್ರಲ್ಲಿ ಅನುಮಾನವೇ ಇಲ್ಲ. News room, Kannada medium 24x7.